ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. ಇನ್ನು ಇವತ್ತಿನ ವಿಡಿಯೋದಲ್ಲಿ ಸೊ ನಾನು Meeshoದಲ್ಲಿ ಒಂದೆರಡು ಬ್ಲೌಸ್ನ ಪರ್ಚೇಸ್ ಮಾಡಿದ್ದಾರೆ. ಅಂದರೆ ನಾನಲ್ಲ, ಸೊ ಯಾರೋ ಕಸ್ಟಮರು ಪರ್ಚೇಸ್ನ ಮಾಡಿದ್ದಾರೆ. ಸೊ ಅವರು ಹೊಲ್ಕೊಡ್ಲಿ ಹೊಲ್ಕೊಡ್ಬೇಕಂತೇಳಿ ನಮಗೆ ತೊಗೊಂಬಂದು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ತುಂಬ ಜನ ಏನು ಯೋಚನೆ ಮಾಡ್ತಾರೆ ಗೊತ್ತಾ, ವರ್ಕ್ ಮಾಡಿಸ್ಕೊಳ್ಳೋದಕ್ಕಿಂತಾನು ಈ ಥರ Meeshoಗಳಲ್ಲಿ ಸಾಮಾನ್ಯವಾಗಿ ಎಂಬ್ರಾಯ್ಡಿಂಗ್ ಮಾಡಿದ್ರೆ ತೊಗೊಂಡ್ಬಿಡ್ತಾರೆ. ಕಮ್ಮಿ ಬೆಲೆಗೂ ಸಿಗುತ್ತೆ, ಮತ್ತು ನಮಗೆ ಚೆನ್ನಾಗೂ ಇರುತ್ತೆ ಡಿಸೈನ್ಸು, ಕಮ್ಮಿ ಬೆಲೆಯಲ್ಲೂ ಸಿಗುತ್ತೆ. ಸೊ ಹೊಲ್ಸ್ಕೊಂಬಿಟ್ಟು ಹಾಕೊಂಬಿಡೋಣ, ಮ್ಯಾಚ್ ಆಗುತ್ತೆ ಬ್ಲೌಸ್ಗಳಿಗೆ ಅಂತ ತುಂಬ ಜನ ಯೋಚನೆ ಮಾಡ್ತಾರೆ. ಇನ್ನೊಂದೇನೆಂದರೆ ಪೀಸ್ನ ತಗೊಂಡು ಅವರು ವರ್ಕ್ನ ಮಾಡಿಸಿ ಪೀಸ್ಗೆ ಇವಾಗ ಇಲ್ಲಿ ಒಂದು ಮೀಟ್ರು ಒಂದು ಮೀಟರು ಬಟ್ಟೆ ಕ್ಲಾತ್ ಬಂದುಬಿಟ್ಟು ಎಷ್ಟು ಒಂದು ಒನ್ ಒನ್ ಫಿಫ್ಟಿ ಹೇಳ್ತಾ ಇದ್ದಾರೆ, ಒನ್ ಫಿಫ್ಟಿ. ಸೊ ನೀವೇ ಯೋಚನೆ ಮಾಡಿ, ಒನ್ ಫಿಫ್ಟಿ ಅಂದರೆ ಒನ್ ಮೀಟ್ರು. ಸೊ ಅದಾದಮೇಲೆ ವರ್ಕು ವರ್ಕು ಬರೀ ಫೋರ್ ಹಂಡ್ರೆಡೇ ಅಂದ್ಕೊಳ್ಳಿ, ಫೈವ್ ಫಿಫ್ಟಿ ಆಯಿತು. ಸೊ ಇನ್ನು ಹೊಲಿಯೋಕ್ಕೆ ತ್ರೀ ಫಿಫ್ಟಿ ಅಂದ್ರೂ ಮಿನಿಮಮ್ ನಿಮಗೆ ಒಂದು ಏಯ್ಟ್ ನೈನ್ ಹಂಡ್ರೆಡ್ ಬೀಳುತ್ತೆ. ಸೊ ಇದು ಹಂಗಲ್ಲ, ಇದು ಹೆಂಗಂದರೆ ಟೂ ಫಿಫ್ಟಿಗೆ ಸಿಗ್ತಾ ಇದೆ. ಇದೊಂದು Meesho ತೋರಿಸ್ತೀನಿ ಬ್ಲೌಸು ಟೂ ಫಿಫ್ಟಿ ಸಿಗುತ್ತೆ. ಇನ್ನು ಅವ್ರಿಗೆ ಹೊಲಿಯೋಕೆ ಕೊಟ್ಟರೆ ತ್ರೀ ಫಿಫ್ಟಿ ಆಗೋಯ್ತು. ಎಷ್ಟಾಯಿತು ಅಲ್ಲಿಗೆ? ಫೈವ್ ಸಿಕ್ಸ್ ಹಂಡ್ರೆಡ್ ಆಗೋಯ್ತು. ಇನ್ನು ಮುನ್ನೂರು ರೂಪಾಯಿ ಮಿಗುತ್ತೆ ಅಂತ ತುಂಬ ಜನ ಯೋಚನೆ ಮಾಡ್ತಾರೆ. ಅಂದರೆ ನಾನು ಜಸ್ಟ್ ಎಕ್ಸಾಂಪಲ್ ಹೇಳಿದ್ದು. ಸೊ ಅದು ವರ್ಕ್ ಮೇಲೂ ಡಿಪೆಂಡ್ ಆಗುತ್ತೆ, ಎಂತೆಂಥ ಬ್ಲೌಸ್ಗಳು ವರ್ಕ್ ಮೇಲೆ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಅವ್ರು ಸ್ವಲ್ಪ ಕಮ್ಮಿಲೇ ತರಿಸ್ಕೊಂಡಿದ್ದಾರೆ. ಕೆಲವೆಲ್ಲ eight hundred, nine hundred, thousand ಅಲ್ಲಿವರೆಗೂ ಇದೆ. Meeshoದಲ್ಲಿ ಕೂಡ ತುಂಬಾ ಚೆನ್ನಾಗಿರುವಂಥ ಕಾಸ್ಟ್ಲಿ ಇದ್ದಾವೆ. ಸೊ ಅದನ್ನು ತೋರಿಸ್ತೀನಿ. ಸೊ ನನಗೆ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕೊನೆಯಲ್ಲಿ ಹೇಳ್ತೀನಿ. ಸೊ ಇವಾಗ ಫಸ್ಟು Meeshoದಲ್ಲಿ ಬಂದರೆ ಸೊ ಒಂದು ಟೂ ಫಿಫ್ಟಿ, ಇದು ಒಂದು ಟೂ ಫಿಫ್ಟಿ ಮತ್ತು ಇದೊಂದು ಟೂ ಸೆವೆಂಟಿ. ಸೊ Meeshoದಲ್ಲಿ ಪರ್ಚೇಸ್ ಮಾಡಿರೋ ಅಂಥದ್ದು. ಸೊ ತೋರಿಸ್ತೀನಿ. ನನಗೇನು ಅಷ್ಟು ಡಿಸೈನ್ ಲೈಕ್ ಆಗಲಿಲ್ಲ. ಸೊ ಓಕೆ ಓಕೆ ಅಷ್ಟೇ, ತುಂಬ ಏನಂತ ಇಲ್ಲ. ಸೊ ನೋಡಿ ಈ ಥರ ಬಂದಿದೆ. ಸೊ ಇಲ್ಲಿ ಏನಾದರೂ ಒಂದು ಕಾಂಟ್ರಾಸ್ಟ್ ಕೊಟ್ಟಿದ್ದಾರಾ ನೀವೇ ನೋಡಿ, ಏನಾದರೂ ಒಂದು ಕಾಂಟ್ರಾಸ್ಟ್ ಇದೆಯಾ? ಏನೂ ಇಲ್ಲ. ಬರೀ ಥ್ರೆಡ್ ವರ್ಕ್ ಅಂದರೆ ಬರೀ ಫುಲ್ ಗೋಲ್ಡಲ್ಲಿ ಮಾಡಿಬಿಟ್ಟಿದ್ದಾರೆ. ಸೊ ಇದು ಆ್ಯಕ್ಚುಲಿ ಇದಕ್ಕೆ ಬೇರೆ ಮಿಷಿನ್ ಬರ್ತಿತ್ತು, ನಮ್ಮ ಥರ ಎಂಬ್ರಾಯ್ಡಿಂಗ್ ಮಿಷಿನಲ್ಲಿ ಮಾಡಲ್ಲ. ಸೊ ಇದಕ್ಕೆ ಬೇರೆ ಮಿಷಿನ್ಸ್ ಅಂತ ಇರುತ್ತೆ ಥ್ರೆಡ್ಸು. ಸೊ ಇದರಲ್ಲೇ ಮಾಡಿದ್ದಾರೆ ಕಾಂಬಿನೇಷನು. ಸೊ ಏನೂ ಇಲ್ಲ ಕಾಂಬಿನೇಷನು, ನೀವು ಸುಮ್ಮನೆ ಈ ಕಲರ್ ಈ ಥರ ಬ್ಲೌಸ್ ಕಲರ್ಗೆ ಮಾತ್ರ ಹಾಕ್ಕೊಳ್ಬೋದು. ಸೊ ಇದನ್ನು ನೀವು ಬೇರೆ ಸೀರೆಗೆ ಮ್ಯಾಚ್ ಮಾಡ್ಕೊಳಕ್ಕಾಗತ್ತಾ? ಆಗಲ್ಲ. ಸೊ ಹ್ಯಾಂಡ್ ತೋರಿಸ್ತೀನಿ ನಿಮಗೆ ಫಸ್ಟು ಮೇನ್ ಹ್ಯಾಂಡ್. ಸೊ ನೋಡಿ ಹ್ಯಾಂಡು ಈ ಥರ ಇದೆ, ಇಷ್ಟೇ ಹ್ಯಾಂಡು. ಸೊ ನಿಮಗೆ ನೋಡೋಕ್ಕೆ ಇದರಲ್ಲಿ ಹಿಂಗೆ ಕಾಣಿಸ್ತಾ ಇದೆ, ನಿಜವಾಗ್ಲೂ ನಾನು ಸ್ವಂತವಾಗಿ ಹಾಕ್ಕೊಳ್ಳೋದಾದರೆ ಸೊ ಹಿಂಗೆ ಬರುತ್ತೆ, ಚೆನ್ನಾಗಿದೆ, ಇಲ್ಲ ಅಂತ ಹೇಳಲ್ಲ. ಸೊ ವರ್ಕ್ ಮಾಡಿದ್ಮೇಲೆ ಬಟ್ ಏನಂದರೆ ಗೊತ್ತಾಗ್ಬಿಡುತ್ತೆ, ಮಿಷಿನ್ ವರ್ಕ್ಗೂ ಇದು ಆನ್ಲೈನಲ್ಲಿ ತರಿಸಿರೋದಕ್ಕೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸೊ ಮಿಷಿನ್ ಫಿನಿಶಿಂಗು ನಾವು ಮಾಡೋ ಎಂಬ್ರಾಯ್ಡಿಂಗ್ ಥರ ಫಿನಿಶಿಂಗ್ ಬರಲ್ಲ. ಸೊ ಮತ್ತು ಇದಕ್ಕೆ ಸ್ಟೋನ್ ಚೈನ್ ಆಗಲಿ ಸ್ಟೋನು ಏನೂ ಕೊಡೋಲ್ಲ. ಸೊ ಏನು ಅಮೌಂಟ್ ಇರುತ್ತೋ ಆ ಅಮೌಂಟ್ ತಕ್ಕನಂಗೆ ಕೊಡ್ತಾರೆ. ಸೊ ಇದು ಬರೀ ಜಸ್ಟ್ ಟೂ ಫಿಫ್ಟಿ ಫೈವ್ಗೆ ತಗೊಂಡಿದ್ದಾರೆ. ಸೊ ಎರಡು ಕೂಡ ಟೂ ಫಿಫ್ಟಿ ಫೈವ್ಗೆ. ಸೊ ಅವ್ರದ್ದು ಸೀರೆ ಕ ಬ್ಲೌಸ್ ಕಲರ್ ಈ ಕಲರ್ ಇತ್ತು ಅಂತ ಹೇಳ್ಬಿಟ್ಟು ಬ್ಲೌಸ್ ಕಲರ್ ತೊಗೊಂಡು ಇದು ಆ ಸೀರೆಗೆ ಮಾತ್ರ ಉಟ್ಕೋಬೋದು, ಬೇರೆ ಸೀರೆಗೆ ಉಟ್ಕೊಳ್ಳೋಕೆ ಬರಲ್ಲ. ಒಂದು ವೇಳೆ ಆ ಥರ ಬ್ಲೌಸ್ ಇದ್ದರೆ ಮಾತ್ರ ಉಟ್ಕೊಳ್ಬೋದು. ಸೊ ಗೋಲ್ಡ್ ಇದೆ ಎಲ್ಲದಕ್ಕೂ ಮ್ಯಾಚ್ ಮಾಡಿ ಹಾಕೋಬೋದು, but colour sari blouse colour ಮಾತ್ರ ಇದೇ ಆಗಿರಬೇಕು. ಸೊ ನೋಡಿ ಇದು ಇಷ್ಟಿದೆ. ಸೊ ಇದು ಚೆನ್ನಾಗಿದೆ ವರ್ಕು, ಬಟ್ ಅಂದರೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದು ಮಿಷಿನ್ ವರ್ಕ್ ಅಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಾಯ್ತಾ, ಇದು ಒಂದಾಯಿತು. ಸೊ ಇನ್ನೂ ಒಂದು ತೋರಿಸ್ತೀನಿ.
ಇದು ಅಷ್ಟೇ. ಸೊ ಇದು ಫಿನಿಶಿಂಗು ನಮ್ಮ ಮಿಷಿನಲ್ಲಿ ಬರೋ ಫಿನಿಶಿಂಗ್ ಥರ ಖಂಡಿತವಾಗ್ಲೂ ಬರಲ್ಲ. ಇದಂತೂ ಅದಾದರೂ ಒಂಚೂರು ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಇದು ಅಷ್ಟು ಒಂದಂತೂ ಚೆನ್ನಾಗಿಲ್ಲ. ಸೊ ಸ್ವಲ್ಪ ರೇಟಲ್ಲಿ ಜಾಸ್ತಿ ತೊಗೊಂಡ್ರೆ ಮೋಸ್ಟ್ಲಿ ಚೆನ್ನಾಗಿರ್ಬೋದೇನೋ, ಬಟ್ ಇದು ನಿಜವಾಗ್ಲೂ ಅಷ್ಟು ಚೆನ್ನಾಗಿಲ್ಲ. ಸೊ ಇದು ಕೂಡ ಅಷ್ಟೇ, ತುಂಬ ಇದು ಏನಾರ ಫಂಕ್ಷನ್ಗೆ ಸುಮ್ಮನೆ ಹಾಕೊಂಡು ಹೋಗಿದ್ರೆ ಹಾಕೊಂಡು ಹೋಗ್ಬೋದು ಅಷ್ಟೇ. ಸೊ ಇದು ಸೊ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದು ಆನ್ಲೈನ್ ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು. ಸೊ ಇನ್ನು ಬ್ಯಾಕ್ ಹೆಂಗೆ ಬಂದಿದೆ ಗೊತ್ತಾ? ಈ ಥರ ಬಂದಿದೆ ಬ್ಯಾಕ್ ನೋಡಿ. ಇದಕ್ಕೆ ಸ್ಟೋನ್ ಇಲ್ಲ. ಬೇಕು ಅಂತಂದರೆ ಅವರು ಸ್ಟೋನ್ನ ಅಂಟಿಸ್ಕೊಳ್ಬೋದು ಬೇಕಾದ್ರೆ. ಸಿಲ್ವರ್ ಮಣಿಲಿ ಸ್ವಲ್ಪ ಬೇಕಾದ್ರೆ ಸ್ಟೋನ್ನ ಸ್ವಲ್ಪ ಹೈಲೈಟ್ ಮಾಡಿಕೊಂಡು ಹಾಕೊಳ್ಬೋದು, ಏನು ತೊಂದರೆ ಇಲ್ಲ. ಚೆನ್ನಾಗಿದೆ ಡಿಸೈನು, ಇಲ್ಲ ಅಂತಲ್ಲ. ಬಟ್ ಫಿನಿಶಿಂಗು ಅದಕ್ಕೂ ಇದಕ್ಕೂ ವ್ಯತ್ಯಾಸ ಗೊತ್ತಾಗುತ್ತೆ. ಸೊ ನೀವೇ ನೋಡ್ಬೋದು, ಒಂದು ಒಳ್ಳೆ ಕ್ವಾಲಿಟಿಲಿ ತೊಗೊತೀನಿ ಅಂದರೆ ಹೆಂಗಿರುತ್ತೆ, ಮಾಮೂಲಿ ಕ್ವಾಲಿಟಿಲಿ ತೊಗೊಂಡ್ರೆ ಹೆಂಗಿರುತ್ತೆ ಅನ್ನೋದು ಆಲ್ಮೋಸ್ಟ್ ಇದ್ರಲ್ಲಿ ಗೊತ್ತಾಗೋಗ್ಬಿಡುತ್ತೆ. ಸೊ ಮಿಷಿನ್ ಫಿನಿಶಿಂಗ್ ಅಂತೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇದು ಸೊ ಓಕೆನಾ, ಇದು ನಾನು ಮಿಷಿನ್ ವರ್ಕಲ್ಲಿ ತೋರಿಸ್ತೀನಿ. ಸೊ ಸಿಂಪಲಾಗಿ ಹಾಕಿದ್ದೀನಿ ಡಿಸೈನು ಹೆಂಗಿದೆ ಅಂತ ನೋಡಿ. ಇದು ವರ್ಕ್ಗೂ ಈ ವರ್ಕ್ಗೂ ಎಷ್ಟು ವ್ಯತ್ಯಾಸ ಇದೆ ಅಂದರೆ, ಈ ವರ್ಕ್ಗೂ ಈ ವರ್ಕ್ಗೂ. ಸೊ ನಿಮಗೆ ನಾನು ಡೈರೆಕ್ಟಾಗಿ ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಇದು ಈ ಒಂದು ತಿಕ್ಕಿದೆಯಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಇದು ನಮ್ಮ ಮಾಮೂಲಿ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಈ ಥರ ಕಾಂಬಿನೇಷನು ಕಲರೆಲ್ಲ ಬೇಕು ಅಂದರೆ ನೀವು ವರ್ಕ್ ಮಾಡಿಸ್ಕೊಳ್ಳೋದೇ ಬೆಸ್ಟು, ಅದರಲ್ಲೇ ತುಂಬ ಚೆನ್ನಾಗಿ ಕಾಣೋದು. ಕಾಂಬಿನೇಷನ್ ಬೇಡ, ಕಾಂಟ್ರಾಸ್ಟ್ ಬೇಡ ಅನ್ನೋರು ಆರಾಮಾಗಿ ನೀವು ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಬಟ್ ಪರವಾಗಿಲ್ಲ, ಇದು ಬೆಸ್ಟ್ ಇದೆ, ಏನು ತೊಂದರೆ ಇಲ್ಲ. ಬೇಕಾದ್ರೆ ನೀವು ಆರಾಮಾಗಿ ಹೊಲಿಸ್ಕೊಂಡು ಮೇಂಟೈನ್ ಹಾಕೊಂಡು ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಫಿನಿಶಿಂಗ್ ಲೆಕ್ಕ ಹಾಕೊಳ್ಳೋದಾದ್ರೆ, ಲುಕ್ ವೈಸ್ ನೋಡೋದಾದರೆ ಮಿಷಿನ್ ವರ್ಕು ಸೂಪರ್ ಆಗಿದೆ. ಇದಕ್ಕಿಂತ ಮಿಷಿನ್ ವರ್ಕು ಬೆಟರ್ ಅಂತಾನೆ. ತುಂಬ ಅಂತೂ ಆನ್ಲೈನಲ್ಲಿ ಸಿಕ್ಕಾಪಟ್ಟೆ ಬಂದಿದ್ದಾವೆ. ಫೋರ್ ಹಂಡ್ರೆಡು ಫೈವ್ ಹಂಡ್ರೆಡ್ಗೆಲ್ಲ ತುಂಬ ಚೆನ್ನಾಗಿರೋ ಸಿಗ್ತಾ ಇದ್ದಾವೆ. ಆರಾಮಾಗಿ ನೀವು ವೇರ್ ಮಾಡ್ಬೋದು. ಅಂದರೆ ಸ್ವಲ್ಪ ಮಿಷಿನ್ ವರ್ಕಿಂತ ಈ ಹ್ಯಾಂಡ್ ವರ್ಕ್ ಟೈಪಲ್ಲೆಲ್ಲ ಬರುತ್ತಲ್ಲ, ಸೊ ಆ ಥರ ಅಂದರೆ ನಿಮಗೆ ಚೆನ್ನಾಗಿರುತ್ತೆ. ಮಿಷಿನ್ ಅಂದರೆ ನಿಮ್ಮ ಬ್ಲೌಸ್ಗೆಲ್ಲನೂ ಆರಾಮಾಗಿ ಮ್ಯಾಚ್ ಮಾಡ್ಕೋಬೋದು. ಅಂದರೆ ಬ್ಲೌಸಿಗೆ ಲೆಕ್ಕ ಹಾಕ್ಕೊಂಡು ಮಿಷಿನ್ ತರಿಸ್ಕೊ ಅಂದರೆ ಬ್ಲೌಸ್ಗೂ ಲೆಕ್ಕ ಹಾಕ್ಕೊಂಡು ನೀವು BlousePiece ವರ್ಕು ಎಲ್ಲ ಲೆಕ್ಕ ಹಾಕ್ಕೊಂಡ್ರೆ ಕಣ್ಣು ಮುಚ್ಕೊಂಡು ಕೊಡ್ಬೋದು, ಏನು ತೊಂದರೆ ಇಲ್ಲ. ಅಂದರೆ ನಾನು ಫಿನಿಶಿಂಗ್ ವೈಸ್ ಮಾತ್ರ ಹೇಳ್ತಾ ಇರೋದು. ಫಿನಿಶಿಂಗು ಇದ್ರಕ್ಕೆ ಲೆಕ್ಕ ಹಾಕೊಂಡ್ರೆ ಮಿಷಿನ್ ವರ್ಕಲ್ಲಿ ತುಂಬಾ ಸೂಪರಾಗಿ ಬರುತ್ತೆ. ಮತ್ತು ಇನ್ನೂ ಒಂದು ಹೇಳ್ತೀನಿ, ಹ್ಯಾಂಡ್ ವರ್ಕಲ್ಲೂ ಅಷ್ಟೇ ತುಂಬ ಆನ್ಲೈನಲ್ಲಿ ಹ್ಯಾಂಡ್ ವರ್ಕ್ ಪ್ರಾಡಕ್ಟ್ ಬರ್ತಾಯಿದೆ ಅಲ್ವಾ, ನೀವು ನಂಬಲ್ಲ, ಅವರೇ ಕೈಯಿಂದ ಹ್ಯಾಂಡ್ ವರ್ಕ್ ಮಾಡಿರೋ ಡಿಸೈನ್ಸ್ಗೂ ಬೇಕಾದ್ರೆ ಅದನ್ನು ಕಂಪೇರ್ ಮಾಡಿ ನೋಡಿದ್ರೆ ಹ್ಯಾಂಡ್ ವರ್ಕು ಕೈಯಲ್ಲಿ ಮಾಡಿರೋದು ತುಂಬಾ ಸೂಪರಾಗಿರುತ್ತೆ ಫಿನಿಶಿಂಗ್ ವೈಸ್. ಅದಕ್ಕಿಂತ ಮೋರ್ ದೆನ್ ಅಂದರೆ ಹಾಕೋಬೋದು, ಏನು ತೊಂದರೆ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಬಟ್ ಅಂದರೆ ವರ್ಕ್ ಕೈಯಲ್ಲಿ ಮಾಡೋ ವರ್ಕ್ ಇದೆಯಲ್ವ, ಅದಕ್ಕಿಂತ ಅದು ಅಷ್ಟು ಲುಕ್ಕು ಬರಲ್ಲ. ಇವಾಗ ಇದನ್ನು ನಾನು ಏನು ಮಿಷಿನ್ ವರ್ಕ್ ಮಾಡಿದ್ದೀನಿ, ಇದನ್ನು ಹೋಲಿಕೆ ಮಾಡಿಕೊಂಡ್ರೆ ಮಿಷಿನ್ ವರ್ಕು ಜಸ್ಟ್ ಅದು ಫೋರ್ ಹಂಡ್ರೆಡ್ಗೆ ಹಾಕ್ಕೊಟ್ಟಿದ್ದೀನಿ, ಸಕ್ಕತ್ತಾಗಿದೆ ಡಿಸೈನು ಅದು. ಇದಕ್ಕಿಂತ ತುಂಬ ಚೆನ್ನಾಗಿ ಕಾಣ್ತದೆ. ಅಂದರೆ ಅದರಲ್ಲಿ ಏನು ಅಂತ ಇಲ್ಲ, ಸುಮ್ಮನೆ ವರ್ಕ್ ಮಾಡಿದ್ದಾರೆ, ಸುಮ್ಮನೆ ಹಾಕೊಂಡಿದ್ದಾರೆ. ಆ ಲೈನ್ ಹತ್ರದಲ್ಲಿ ನೋಡಿದ್ರೆ ಲೂಸ್ ಲೂಸ್ ಇದೆ, ಅಂದರೆ ಫುಲ್ ಗ್ಯಾಪ್ ಇದೆ ಡಿಸೈನ್, ಅಷ್ಟು ಕ್ಲಾರಿಟಿ ಕಾಣಿಸ್ತದೆ ನಿಮಗೆ. ಫೋನಲ್ಲಿ ಮಾತ್ರ ಹಂಗೆ ಕಾಣಿಸ್ತೆ. ತುಂಬ ಜನ ಆನ್ಲೈನಲ್ಲಿ ತೊಗೊಂಡಿರ್ತೀರ, ಬೇಕಾದ್ರೆ ಕಮೆಂಟ್ ಮಾಡಿ ನೀವು ಯಾರೋ ತೊಗೊಂಡಿದ್ದವ್ರು ಹೆಂಗೆ ಅನ್ನಿಸ್ತು ಅಂತ. ಕೆಲವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿರುತ್ತೆ, ಕೆಲವ್ರಿಗೆ ಚೆನ್ನಾಗಿಲ್ಲ ಅಂತ ಅನಿಸಿರುತ್ತೆ. ಸ್ವಲ್ಪ ಐ ಅಂದರೆ ಒಂದು ಸ್ವಲ್ಪ ಕಮ್ಮಿ ಬೆಲೆಯಲ್ಲಿ ಬಿಟ್ಟು ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಓಕೆ ಓಕೆ ಚೆನ್ನಾಗಿರುವಂಥದ್ದು ಬಂದಿರುತ್ತೆ. ಸೊ ತುಂಬ ಕಮ್ಮಿ ಬೆಲೆ ತಗೊಂಡಾಗ ಹಿಂಗೆ ಬರುತ್ತೆ.
ಆ ಟೈಮ್ಗಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಿಜವಾಗ್ಲೂ ಕೈಯ ಮಿಷಿನ್ ವರ್ಕ್ ಮಾಡಿರೋದಕ್ಕೂ ಮಾಮೂಲಿ ನೀವು ಈ ಥರ Meeshoದಲ್ಲಿ ಆರ್ಡರ್ ಮಾಡ್ಕೊಂಡು ಆನ್ಲೈನಲ್ಲಿ ತೊಗೊಳೋದಕ್ಕೂ ಸಿಕ್ಕಾಪಟ್ಟೆ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಬಟ್ ತುಂಬ ಚೆನ್ನಾಗಿರುತ್ತೆ, ಹಾಕ್ಕೊಂಡು ಒನ್ ಟೈಮ್ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಅಂದರೆ ನಮಗೆ ನಾವು ವರ್ಕ್ ಮಾಡೋದು ನಾವು ನೋಡಿರೋ ಪ್ರಕಾರ ಈ ಥರ ಮಾಮೂಲಿ Meeshoದಲ್ಲಿ ಇವಾಗೆಲ್ಲ ತುಂಬ ಜನ ಓಡ್ತಾ ಇದೆ. ಸೊ ಅದಕ್ಕೆ ಲೆಕ್ಕ ಹಾಕ್ಕೊಂಡ್ರೆ ನಮ್ಮ ಮಿಷಿನ್ ವರ್ಕು ಬೆಸ್ಟ್ ಅನಿಸುತ್ತೆ. ಟೂ ಹಂಡ್ರೆಡ್ ರುಪೀಸ್ ಜಾಸ್ತಿ ಆದರೂ ಪರವಾಗಿಲ್ಲ, ಡಿಸೈನ್ಸ್ ಚೆನ್ನಾಗಿರುತ್ತೆ, ಕುಂದನ್ ಬರುತ್ತೆ, ಮತ್ತು ಲುಕ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇವೆಲ್ಲ ಹೆಂಗೆ ಗೊತ್ತಾ, ನೀವು ಒಗಿತಾ ಒಗಿತಾ ಮುಂದೆ ಯೂಸ್ ಮಾಡ್ತಾ ಮಾಡ್ತಾ ಸೊ ಇವೆಲ್ಲ ಹಂಗೆ ಬಿಟ್ಕೊಂಡ್ಬಿಡುತ್ತೆ, ಇವೆಲ್ಲ ಬಿಟ್ಕೊಳ್ತಾ ಬರುತ್ತೆ. ಸೊ ಮಿಷಿನ್ ವರ್ಕಲ್ಲಿ ಸಾಮಾನ್ಯವಾಗಿ ಹಂಗಾಗಲ್ಲ. ಸೊ ಕ್ಲೀನಾಗಿ ಹೊಲಿಗೆ ಮೇಲೆ ಒಂದು ಹೊಲಿಗೆ ಮೇಲೆ ಕ್ಲೀನಾಗಿ ಬಂದಿರುತ್ತೆ. ಸೊ ಅಷ್ಟು ಪ್ರಾಬ್ಲಮ್ ಆಗೋಕ್ಕೆ ಸಾಧ್ಯ ಇಲ್ಲ. ಬಟ್ ನಾನು ಫಿನಿಶಿಂಗ್ ವೈಸ್ ನೋಡೋದಾದರೆ ಇದಕ್ಕಿಂತ ಬೆಟರ್ ಅಂತೀನಿ ಮಿಷಿನ್ ವರ್ಕು ಮತ್ತು ಹ್ಯಾಂಡ್ ವರ್ಕ್ಗಳಲ್ಲಿ. ಮಿಷಿನಲ್ಲಿ ಕೆಲಸ ಮಾಡೋ ವರ್ಕು ತುಂಬಾ ಬೆಸ್ಟು, ತುಂಬ ಹೈಲೈಟಾಗಿ ಕಾಣಿಸುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಇದು ಇದು ಕಾಂಬಿನೇಷನ್ ಬರಲ್ಲ, ಮೇಯ್ನಾಗಿ ಫುಲ್ ಪ್ಲೇನ್ ಒಂದೇ ಜರಿ ಥ್ರೆಡ್ ಕೊಟ್ಬಿಟ್ಟಿರ್ತಾರೆ. ಸೊ ನಮ್ಮದು ವರ್ಕಲ್ಲಿ ಹಂಗಲ್ಲ, ನಾವೇನು ಸೀರೆ ಕಲರ್ಸ್ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲನೂ ಕಾಂಬಿನೇಷನ್ ಮಾಡಿ ಹಾಕಿರೋದ್ರಿಂದ ಸೊ ಬೇರೆ ಸೀರೆಗಳಿಗೂ ಬೇಕಾದ್ರೆ ನೀವು ಆ ಕಲರಲ್ಲಿ ಉಟ್ಕೋಬೋದು, ಕಲರು ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಒಬ್ಬೊಬ್ಬರು ಲೈಕ್ ಒಂದೊಂದು ಥರ ಇರುತ್ತೆ, ಒಬ್ಬೊಬ್ಬರು ಹಾಕಿ ಕೊಡೋದಕ್ಕೆ ಇಷ್ಟಪಡ್ತಾರೆ, ಇನ್ನು ಕೆಲವರು ಆರಾಮಾಗಿ ಆನ್ಲೈನ್ ಪರ್ಚೇಸ್ ಮಾಡ್ಕೊಂಡು ಹೊಲಿಸ್ಕೊಂಡು ಕೂಡ ಹಾಕ್ಕೊಳ್ತಾರೆ. ಸೊ ಅವ್ರವ್ರಿಗೆ ಲೈಕ್ ಅದು, ಅವ್ರವ್ರಿಗೆ ಇಷ್ಟಪಟ್ಟಿದ್ದು. ಸೊ ನನ್ನ ಅಮ್ಮ ನನ್ನ ಅಭಿಪ್ರಾಯ ಬಂದುಬಿಟ್ಟು so machine work is best. ಒಂದು ಐನೂರು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ವರ್ಕು ಚೆನ್ನಾಗಿರುತ್ತೆ. ಸೊ ಅದಕ್ಕಿಂತ ಕಾಂಟ್ರಾಸ್ಟ್ ಬರುತ್ತಲ್ವ ಸೀರೆಗೆ, ಸೂಪರಾಗಿರುತ್ತೆ. ಸೊ ಈ ಎಲ್ಲ ಬ್ಲೌಸ್ಗಳು ನಮಗೆ ಆ ಒಂದು ಬ್ಲೌಸಲ್ಲೇ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಡಿಸೈನ್ ಯಾವುದಾದ್ರೂ ಬರುತ್ತೆ. ಸೊ ಕೆಲವೊಂದು ಡಿಸೈನ್ಗಳೇ ನಮ್ಗೆ ಇಷ್ಟ ಆಗಿರಲ್ಲ ಆ ಬ್ಲೌಸಲ್ಲಿ, ಕೆಲವೊಂದು ಇಷ್ಟಪಟ್ಟು ತೊಗೊಂಡಿರೋದು ತುಂಬ ಕಾಸ್ಟ್ಲಿ ಇರುತ್ತೆ. ಸೊ ಅದಕ್ಕಿಂತ ಬೆಸ್ಟ್ ಅಂತ ಅನಿಸುತ್ತೆ. ಇವಾಗ ಎಷ್ಟೋ ಜನ ಹ್ಯಾಂಡ್ ವರ್ಕಲ್ಲಿ ಒಂದು ಒಂದೂವರೆ ಸಾವಿರ ಅಂತ ಸಿ ತಗೊಳ್ತಾರೆ. ಸೊ ಸೊ ಅದೇ ಒಂದೂವರೆ ಸಾವಿರ ಕೈಯಲ್ಲೇ ಹಾಕ್ಕೊಡ್ತಾರೆ, ಅದೇ ಇನ್ನೂ ಚೆನ್ನಾಗಿರುತ್ತೆ ಡಿಸೈನ್ಸ್. ನಾನು ನೋಡೋ ಹಾಗೆ ಸುಮಾರು ನೋಡಿದೆ ನನ್ನ Meesho. ನಾನು ನಾನಂತೂ ಆನ್ಲೈನಲ್ಲಿ ಒಂದು ಇವತ್ತವರೆಗೂ ಬ್ಲೌಸ್ನ ಬುಕ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ನನಗೆ ಅಷ್ಟು ಲೈಕಲ್ಲ. ಕೈಯಲ್ಲೇ ಮಾಡ್ಕೊಳ್ಳೋದು ಅದೇ ರೇಟ್ಗೆ ಸಿಗುತ್ತೆ, ಇನ್ನೂ ಚೆನ್ನಾಗಿರುತ್ತೆ, ಬೆಟರಾಗಿ ಮಾಡ್ಕೊಂಡು ಕೊಡ್ತಾರೆ ಇನ್ನು. ಸೊ ಅಲ್ಲಿ ಸುಮ್ಮನೆ ಬ್ಲೌಸ್ಗಳು ಈ ಕ್ವಾಲಿಟಿ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನನ್ನ ಒಪಿನಿಯನ್ ಹೇಳಿದ್ದು. ಸೊ ನೀವು ಯಾರಾದರೂ ತೊಗೊಂಡಿದ್ದು ನಿಮ್ಗೇನಾದ್ರು ಇಷ್ಟ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ. ಒಂದು ವೇಳೆ ನಿಮ್ಮ ಬ್ಲೌಸ್ ತೊಗೊಂಡಿದ್ದು ಇಷ್ಟ ಆಗಿದ್ರು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.